Modi three point O ಸರ್ಕಾರಕ್ಕೆ ಒಂದು ವರ್ಷದ ಸಂಭ್ರಮ. ಪ್ರಧಾನಿ ಮೋದಿ ಸರ್ಕಾರದ ಸಾಧನೆಯನ್ನ ಪ್ರಹ್ಲಾದ್ ಜೋಶಿ ಅವರು ಈ ಸಂದರ್ಭದಲ್ಲಿ ಬಿಚ್ಚಿಟ್ಟಿದ್ದಾರೆ. ಭಾರತ ಜಗತ್ತಿನ ನಾಲ್ಕನೆಯ ಆರ್ಥಿಕ ಶಕ್ತಿಯಾಗಿ ನಿಂತಿದೆ. ದೇಶದ ಭದ್ರತಾ ವಿಷಯದಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದೆ. ಆಪರೇಷನ್ ಸಿಂಧೂರ ಮೂಲಕ ವೈರಿಗಳಿಗೆ ದಿಟ್ಟ ಉತ್ತರ ಕೊಡಲಾಗಿದೆ. ಮೋದಿ ಸರ್ಕಾರ ಹಾಡಿ ಹೊಗಳಿದ್ದಾರೆ ಸಚಿವ ಪ್ರಹ್ಲಾದ್ ಜೋಶಿ.
ನಿಮಗೆಲ್ಲ ಗೊತ್ತೇ ಇದೆ, ಗ್ರೋತದಲ್ಲಿ ಇವತ್ತು ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. We are the fourth largest economy of the world. ನಾವು ಆಲ್ಮೋಸ್ಟ್ ಅಪ್ರಾಕ್ಸಿಮೇಟ್ಲಿ ನಾನು ಹೇಳ್ತಾ ಇದ್ದೀನಿ, ಒಂದು ಟ್ರಿಲಿಯನ್ ಆಗೋದಕ್ಕೆ ಮೂವತ್ತು ನಲ್ವತ್ತು ವರ್ಷ ತೆಗೆದುಕೊಂಡ್ವಿ. ಟೋಟಲ್ ಟೂ ಟ್ರಿಲಿಯನ್ ಆಗೋದಕ್ಕೆ ಸುಮಾರು ಅರವತ್ತ ಏಳು ವರ್ಷ, ಅರವತ್ತೆರಡು ಅರವತ್ತೆರಡು ಅರವತ್ತ್ಮೂರು ವರ್ಷ ತೆಗೆದುಕೊಂಡ್ವಿ. ಈ ಸ್ಟೆಬಿಲಿಟಿಯ ಪರಿಣಾಮ ಟೂ ಟ್ರಿಲಿಯನ್ದಿಂದ ಈಗಾಗಲೇ ನಾವು ಫೋರ್ ಟ್ರಿಲಿಯನನ್ನು ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದ್ದೇವೆ. ಎಕಾನಮಿ ಆ್ಯಸ್ ಸಚ್ ನಾವು ಭಾಳ ಒಂದು ನಿರ್ದಿಷ್ಟವಾದಂಥ ದಿಟ್ಟವಾದಂಥ ಹೆಜ್ಜೆಯನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಇತ್ತೀಚಿನ ಆಪರೇಷನ್ ಸಿಂಧೂರ ಒಂದು ಉದಾಹರಣೆ. ಡಿಫೆನ್ಸ್ ಸೆಕ್ಟರ್ದಲ್ಲಿ ತರಲಾದಂಥ ಬದಲಾವಣೆಗಳು, ರಿಫಾರ್ಮ್ಸ್, ಇದು ಕೂಡ ಒಂದು ಪ್ರಮುಖವಾದಂಥ ಸಂಗತಿ. ನಿಮಗೆ ಒಂದು ಉದಾಹರಣೆ ಹೇಳಬೇಕಂದ್ರೆ, ಹೆಂಗೆ decisive government makes the difference, decisive leadership, able leadership, how it makes the difference. ಸಾಲ ಮನ್ನಾ ಆಗಿದ್ದು ಹಾರ್ಡ್ಲಿ ಒಂದು ಎಪ್ಪತ್ತೆಂಬತ್ತು ಸಾವಿರ ಕೋಟಿ. ಕಳೆದ ಆರು ವರ್ಷದೊಳಗೆ ನಾವು ರೈತರ ಅಕೌಂಟಿಗೆ ನೇರವಾಗಿ ಟ್ರಾನ್ಸ್ಫರ್ ಮಾಡಿದ್ದು ತ್ರೀ ಪಾಯಿಂಟ್ ಸೆವೆನ್ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಾವು ನೇರವಾಗಿ ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸ್ಫರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.